ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಸ್ಪೆಷಲ್ ಆಗಿ ರಾಗಿ, ಹಸಿ ರಾಗಿಯಲ್ಲಿ ಒಂದೊಳ್ಳೆ ಸ್ಪೆಷಲ್ ಆಗಿ ರೆಸಿಪಿ ಮಾಡ್ತೀನಿ. ಇದನ್ನೆಲ್ಲ ನೀಟಾಗಿ ಉಜ್ಜಿಬಿಟ್ಟು ಬೆಳ್ಳುಳ್ಳಿ ಖಾರ ಎಲ್ಲ ಹಾಕೊಂಡು ತಿಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಹಾ ಬನ್ನಿ ಮಾಡೋಣ, ಹೇಗ್ ಮಾಡೋದು ಅಂತೇಳಿ ನೋಡೋಣ. ಹಾಗೆ ನಮ್ಮಮ್ಮ ರಾಗಿ ಕೀಳ್ತಾ ಇದ್ದಾರೆ. ಅಮ್ಮ ರಾಗಿ ಕೀಳ್ತಿದ್ಯಾ? ರಾಗಿ ತೆನೆ ರಾಗಿ ತೆನೆ ಕೀಳ್ತಾ ಇದ್ದೀವಿ ನೋಡಿ. ನಾನು ರಾಗಿ ಕೀಳ್ತಾ ಇದ್ದೀನಿ. ರಾಗಿ ತೆನೆ ನಮ್ಮೂರಲ್ಲಿ ರಾಗಿನ ಬೆಳೀತಾರೆ ಜಾಸ್ತಿ, ಹಾಗಾಗಿ ರಾಗಿ ರೆಸಿಪಿನೇ ಜಾಸ್ತಿ. ಬಲ್ತಿರ ನೋಡಿ ಕೀಳ್ಬೇಕು. ಎಷ್ಟೊಂದು ತೆನೆ ಸಿಕ್ಕಿತ್ತು ನನಗೆ. ಇದನ್ನ ಸುಡ್ಬೇಕು, ಈ ರಾಗಿನ ಚೆನ್ನಾಗಿ ಸುಟ್ಟು ಒಳ್ಳೆ ರೆಸಿಪಿ ಮಾಡ್ಕೊಂಡು ತಿನ್ನೋಣ ಬನ್ನಿ. ಬಾರಮ್ಮ ಹೋಗೋಣ. ಹಸಿ ರಾಗಿ ತೆನೆನ ಈ ಥರ ಸುಟ್ಕೋಬೇಕಾಗುತ್ತೆ. ಚೆನ್ನಾಗಿ ಸುಟ್ಟರೆ ತೆನೆಗಿರೋ ಕಾಳೆಲ್ಲ ಬರುತ್ತೆ. ರಾಗಿ ಕಾಳು ನೋಡಿ ಎಷ್ಟು ಚೆನ್ನಾಗಿದೆ ರಾಗಿ ಕಾಳು, ಹಸ್ರು ಕಾಳು ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ.
ಹಸಿ ರಾಗಿ ತೆನೆ ಖಾರಕ್ಕೆ ನಾವು ಮೊದಲಿಗೆ ಒಂದು ಖಾರ ಜೋಡಿಸ್ಕೊಳ್ಳೋಣ. ಹಸಿಮೆಣಸು ಹಾಗೆ ಬೆಳ್ಳುಳ್ಳಿ ಜೀರಿಗೆನ ಚೆನ್ನಾಗಿ ಕುಟ್ಕೊಳ್ಳೋಣ.
ಇಲ್ಲ, ಹಂಗೆ ಮಾಡ್ತೀಯಾ?
ಅಮ್ಮ, ಖಾರ ರೆಡಿ ಆಯ್ತು.
ಹ್ಞೂ, ರೆಡಿ ಆಯ್ತಾ?
ಹ್ಞೂ
ಜೀರಿಗೆ ಹಾಕಿದ್ಯಾ?
ಹಾಂ, ಜೀರಿಗೆ ಹಾಕಿದ್ದೀನಿ, ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ.
ಉಪ್ಪು
ಉಪ್ಪಿಗೆ ಹಾಕ್ಬೇಕು,
ಇದ್ರಾಗ ಸ್ವಲ್ಪ ಹಾಕಿ ಜಜ್ಜಬೇಕಾಗಿತ್ತು.
ಇಲ್ಲಿ ನಡೀತದೆ ರೀ.
ಹ್ಞೂ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಆಹಾ, ಎಷ್ಟು ಚೆನ್ನಾಗಿದೆ ಅಲ್ಲ ಖಾರ. ಹಾಕಮ್ಮ. ಅಮ್ಮ, ಹಸಿ ಹಸಿ ರಾಗಿ ಕಾಳಿನ ಖಾರ ರೆಡಿಯಾಗಿದೆ.
ಹಾಂ,
ಟೇಸ್ಟ್ ನೋಡಿ.
ಆಹಾ,
ಹ್ಞೂ ಹ್ಞೂ ಹ್ಞೂ
ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು ಎಲ್ಲ ಹಾಕಿ ಜಜ್ಜಿ ಮಾಡಿದ್ಯಲ್ಲ, ಸೂಪರಾಗಿದೆ.
ಹ್ಞೂ ತುಂಬ ಚೆನ್ನಾಗಿದೆ. ಹ್ಞೂ
ಆಹಾ ಹಾ ಹಾ,
ಸೂಪರಾಗಿದೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ.
ಏನು ಗಮ್ಮತ್ತಪ್ಪ ಇದು. ಆಬಾ.
ಬೆಳ್ಳುಳ್ಳಿ ಹಂಗೆ ಒಂದೊಂದೇ ಸಿಗ್ತಾ ಇದೆ. ಹ್ಞೂ ಹ್ಞೂ ಹ್ಞೂ
ಆಹಾ ಹಾ, ಹಸಿ ರಾಗಿ ತೆನೆ
ಇದು ಎಲ್ಲ ಕಡೆ ಸಿಗಲ್ಲ, ಏನು ಮಾಡೋಕ್ಕಾಗಲ್ಲ. ಮನೇಲಿ ಟ್ರೈ ಮಾಡಿ ಅಂತ ಹೇಳೋಕ್ಕೆ ಇಲ್ಲ. ನಾ ಅಕಸ್ಮಾತ್ ಸಿಕ್ಕರೆ ನಿಮಗೆ ಈ ಥರ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ.
ಸೂಪರಾಗಿ ಗಮ್ಮತ್ತಾಗಿದೆ ತಿನ್ನಕ್ಕೆ.
ಹ್ಞೂ ಸೂಪರಾಗಿದೆ. ಅಮ್ಮ, ನಡ್ ನಡುವೆ ಬೆಳ್ಳುಳ್ಳಿ ಸಿಕ್ಕಿರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ ಅನಿಸ್ತೈತಲ್ಲ ತಿನ್ನೋಕ್ಕೆ.
ಹ್ಞೂ.
ಹ್ಞೂ, ತಿನ್ನು. ಹ್ಞೂ
ಆಹಾ, ತಿಂದರೆ ಕಳ್ದೋಗ್ತೀವಿ ನಾವು.
ಹ್ಞೂ
ಹಾಂ, ಜಗಿತಾ ಜಗಿತಾ ಕಳಿತೀವಿ.
ಅದು ಜಗಿತಾ ಜಗಿತಾ ಫ್ಲೇವರ್ ಎಲ್ಲ ಬಿಟ್ಕೊಳ್ತಾ ಇದೆ.
ಹ್ಞೂ,
ಹಾಂ ಹಾಂ ಹಾಂ. ಹ್ಞೂ.
ತುಂಬಾ ಚೆನ್ನಾಗಿದೆ.